ನಾಯಿ ಕೊಡೆಯಂತೆ ಜಿಗಿದು ನಿಂತಿವೆ ಇಟ್ಟಂಗಿ ಬಟ್ಟಿಗಳು. ಹೌದು, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುತ್ತಮುತ್ತಲಿನಲ್ಲಿ ನಾಯಿ ಕೊಡೆಯಂತೆ ಇಟ್ಟಂಗಿ ಬಟ್ಟಿಗಳು ತಲೆ ಎತ್ತಿದ್ದು, ಅದರಿಂದ ಬರುವ ಅತಿಯಾದ ಧೂಳು ಹೊಗೆಯಿಂದ ಜನಸಾಮಾನ್ಯರು ರೋಸಿ ಹೋಗಿದ್ದಾರೆ. ರಬಕವಿ ಬನಹಟ್ಟಿ ಮಧ್ಯಭಾಗದಲ್ಲಿ ಇರುವ ಹೊಸೂರು ಗ್ರಾಮದ ಹತ್ತಿರ ಜಮಖಂಡಿ ಕುಡಚಿ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿ ರಾಜಾರೋಷವಾಗಿ ಇಟ್ಟಂಗಿ ಬಟ್ಟಿ ನಡೆಸ್ತಾ ಇದ್ದು, ಇಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತೆ. ಈ ಬಟ್ಟಿಯಿಂದ ಬರುವ ಅತಿಯಾದ ಧೂಳಿನಿಂದ ಸಾಕಷ್ಟು ಬಾರಿ ರಸ್ತೆ ಅಪಘಾತಗಳು ಆದರೂ ಕೂಡ ಅಧಿಕಾರಿಗಳು ಮಾತ್ರ ಇಟ್ಟಂಗಿ ಬಟ್ಟಿಯ ವಿರುದ್ಧ ಯಾವುದೇ ಕ್ರಮ ಜರುಗಿಸದೆ ಇರೋದನ್ನ ನೋಡಿದ್ರೆ ಜನರ ಜೀವಕ್ಕೆ ಮೇಲೆ ಅಧಿಕಾರಿಗಳಿಗೆ ಕಿಂಚಿತ್ತೂ ಬೆಲೆ ಇಲ್ವಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಈ ಇಟ್ಟಂಗಿ ಬಟ್ಟಿಯ ಧೂಳಿನಿಂದ ರೋಸಿ ಹೋದ ಸಾರ್ವಜನಿಕರೊಬ್ಬರು ನಮ್ಮ ಮಾಧ್ಯಮ ಪ್ರತಿನಿಧಿ ಹತ್ತಿರ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾರಾ ಅಥವಾ ಮೂಕ ಪ್ರೇಕ್ಷಕನಂತೆ ವರ್ತಿಸ್ತಾರಾ, ಕಾದು ನೋಡಬೇಕಾಗಿದೆ.
ಇಲ್ಲಿ ಇಟ್ಟಂಗಿದು ಇದೇ ಬಟ್ಟಿದು ಧೂಳು ಬರ್ತದೆ ಕಣ್ಣಿಗೆ. ಮತ್ತು ನೆಕ್ಸ್ಟ್ ಇದು ರೋಡ್ ಮೇಲೆ ಫುಟ್ಪಾತ್ ಇಲ್ಲ, ಇದು ಸೈಡ್ ಒಂದು 5 ಫೂಟಿಂದ ಇದು ಇರ್ತದೆ. ಸೈಕಲ್ ಹೊಡೆಯವ್ರಿಗೆ ಹೆಂಗೆ? ಗಾಡಿಗಳು ಮೈ ಮ್ಯಾಗ ಬರ್ತಾವೆ. ರೋಡ್ ಲೈಟ್ ಇಲ್ಲ. ಎಷ್ಟು ಕೋಟಿ ಆಯಿತೋ ಏನೋ ಗೊತ್ತಿಲ್ಲ ಇದು ರೋಡಿಗೆ. ಯಾವ ಸರ್ಕಾರ ಎಷ್ಟು ತಿಂತೋ ಏನೋ, ಹಿಂಗೆ ಕಬ್ಬಿನ ಗಾಡಿ ಮೈ ಮ್ಯಾಗ ಬರ್ತಾವೆ. ಮತ್ತು ಇಲ್ಲಿ ಅದಕ್ಕೆ ಒಂದು 10 ತಿಂಗಳಿಗೆ ಒಂದರ ಆಕ್ಸಿಡೆಂಟ್ ಆಗೇ ಆಕಾವ ಈ ಸರ್ಕಲ್ಗೆ. ಇದು ಸರ್ಕಲ್ ಆಕ್ಸಿಡೆಂಟು ಆ ಥರ ಇಲ್ಲಿ ಒಂದು ಕೊಲೆನೂ ಆಗ್ಯಾವ ಇಲ್ಲಿ. ನಿಜವಾಗ್ಲೂ ಇಲ್ಲಿ ಇಟ್ಟಂಗಿ ಬಟ್ಟಿಯಲ್ಲಿ ಕೊಲೆನೂ ಆಗ್ಯಾವ.
ಓಕೆ, ಈ ಇಟ್ಟಂಗಿ ಬಟ್ಟೆಯಿಂದ ದಿನನಿತ್ಯ ಎಲ್ಲರಿಗೂ ತೊಂದರೆ ಆಗತ್ತೆ ಅನ್ನಂಗೈತ್ರಿ.
ಯಾರು ಏನು ತೊಂದರೆ ಆಯಿತು. ಮತ್ತು ಏನೂ ಲೈಟೇ ಇಲ್ಲ ಈ ರೋಡಿಗೆ ಪೂರ್ತಿ.
ಹಾಂ, ತಮ್ಮ ಹೆಸರು ರೀ?
ನನ್ನ ಹೆಸರು ಶಂಕರ್.